ದೇವರಿದ್ದಾನೆ. ದೇವರಿಲ್ಲ ಅಂದ್ರೆ ನಾವು ರಾತ್ರಿ ಮಲಗಿಕೊಂಡವ್ರು ಬೆಳಗ್ಗೆ ಎದ್ದು ಇಲ್ಲಿಗೆ ಬರಕ್ ಆಗ್ತಿರ್ಲಿಲ್ಲ ರೀ. ಆಮೇನ್. ದೇವರಿದ್ದಾನೆ. ದೇವರಿರುವುದ್ರಿಂದನೇ ನಮ್ಮ ಪ್ರಯಾಣ ಸುಖಕರವಾಗಿ ನಡೀತಾ ಇದೆ. ಆಮೇನ್. ದೇವರಿರುವುದ್ರಿಂದನೇ ನಮ್ಮ ಕೆಲಸ ಕಾರ್ಯಗಳು ಯಶಸ್ವಿ ಆಗ್ತದೆ. ಆಮೇನ್. ದೇವರಿರುವುದ್ರಿಂದನೇ ದೇವರು ನಮಗೆ ಆರೋಗ್ಯ ಕೊಡ್ತಾ ಇದ್ದಾನೆ. ಆಮೇನ್. ದೇವರು ಇರುವುದ್ರಿಂದನೇ ಇದೆಲ್ಲ ನಡೀತಾ ಇದೆ. ದೇವರಿಲ್ಲದೆ ಹೋದ್ರೆ ಇವತ್ತಿಗೂ ಮಣ್ಣಿಗೆ ಮಣ್ಣಾಗಿ ಹೋಗ್ತಿದ್ವಿ ನಾವು. ದೇವರಿದ್ದಾನೆ. ಹಾಲೆಲೂಯ. ನಮ್ಮನ್ನು ನಿಮ್ಮನ್ನು ಕಾಯ್ತಾ ಇದ್ದಾನೆ. ತೊಂಬತ್ತೊಂದನೇ ಕೀರ್ತನೆ ಹೇಳುತ್ತದೆ, ನಿನ್ನ ಕಾಲು ಕಲ್ಲಿಗೆ ತಗಲದ ಹಾಗೆ ನನ್ನ ದೇವದೂತರಿಗೆ ಅಪ್ಪಣೆ ಕೊಡುತ್ತೇನೆ, ಅವರು ಬಂದು ನಿಮ್ಮನ್ನು ತಮ್ಮ ಅಂಗೈಗಳಲ್ಲಿ ಎತ್ತಿಕೊಳ್ಳುವರು, ನೀನು ಹೋಗುವ ಮಾರ್ಗ ಅದು ಜೀವ ಮರಣವೇ ಇರುವುದಿಲ್ಲ ಎಂಬುದಾಗಿ ಹೇಳ್ತಾ ಇದ್ದಾನೆ. ಕಾರಣ ದೇವರಿದ್ದಾನೆ. ನೀನು ನಂಬಿದಂತ ದೇವರು ದೊಡ್ಡ ಕಾರ್ಯಗಳನ್ನು ಮಾಡುವಂತವನಾಗಿದ್ದಾನೆ. ನೀನು ನಂಬಿದಂತ ದೇವರು ನೀನು ಬೇಡುವುದಕ್ಕಿಂತಲೂ ಕೇಳುವುದಕ್ಕಿಂತಲೂ ಅತ್ಯಧಿಕವಾಗಿ ದಯಪಾಲಿಸಿಕೊಡೋದಕ್ಕೆ ಶಕ್ತನಾಗಿದ್ದಾನೆ. ಅದಕ್ಕೆ ಇಲ್ಲಿ ಶಿಷ್ಯರು ಬಂದು ಕೇಳುವಾಗ, why Lord, why should we did not defeated this devil? ನಾವು ಯಾಕೆ ಈ ದೆವ್ವ ಬಿಡಿಸ್ಲಿಕ್ಕೆ ಆಗ್ಲಿಲ್ಲ? ನಿಮ್ಮ ನಂಬಿಕೆ ಕಡಿಮೆ ಆಗಿರೋದ್ರಿಂದಲೇ. ಏಸು ಹೇಳ್ತಾ ಇದ್ದಾನೆ ಏನಂತೆ? ನಿಮ್ಮ ನಂಬಿಕೆ ಓದ್ರೆ ಅದನ್ನ ಇನ್ನೊಂದು ಸಾರಿ, ಮತ್ತೆ ಹದಿನೇಳು ಇಪ್ಪತ್ತು, Matthew seventeen twenty key verse. Today's sermon key verse is Matthew seventeen and twenty. ಹಾ ಹಾ ಆಗಲಿಲ್ಲ. ನೆಕ್ಸ್ಟ್ ಹೇಳ್ತದ, ನೆಕ್ಸ್ಟ್ ಏನ್ ಹೇಳ್ತಾನೆ ಓದ್ರು. ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಗಮನ ಕೊಡ್ರಿ, ನಿಮಗೆ ನಂಬಿಕೆ ಕಡಿಮೆ ಆಗಿರೋದ್ರಿಂದಲೇ ಈ ದೆವ್ವ ಬಿಡಿಸಕ್ಕಾಗಲಿಲ್ಲ. ನಿಮಗೆ ನಂಬಿಕೆ ಕಡಿಮೆ ಆಗಿರೋದ್ರಿಂದಲೇ ಈ ರೋಗ ವಾಸಿ ಆಗಲ್ಲ. ನಿಮಗೆ ನಂಬಿಕೆ ಕಡಿಮೆ ಆಗಿರೋದ್ರಿಂದಲೇ ಸಮಸ್ಯೆಯಿಂದ ಹೊರಗಡೆ ಬರಕ್ಕಾಗಲ್ಲ. ನಿಮಗೆ ನಂಬಿಕೆ ಕಡಿಮೆ ಆಗಿರೋದ್ರಿಂದಲೇ ಆಶೀರ್ವಾದ ಹೊಂದಿಕೊಳ್ಳಕ್ಕಾಗಲ್ಲ. ನಿಮಗೆ ನಂಬಿಕೆ ಕಡಿಮೆ ಆಗಿರೋದ್ರಿಂದಲೇ ಕಷ್ಟದಿಂದ ದೂರ ಆಗ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಮೂವತ್ನಾಲ್ಕನೇ ಕೀರ್ತನೆ ಹೇಳ್ತಾನೆ, ನೀತಿವಂತನಿಗೆ ಸಂಭವಿಸುವ ಕಷ್ಟಗಳು ಅನೇಕವಿದ್ದರೂ ಯೆಹೋವನು ಅದೆಲ್ಲದರಿಂದ ತಪ್ಪಿಸಿ ಕಾಪಾಡುತ್ತಾನೆ ಎಂಬುದಾಗಿ ಬರೆಯುತ್ತದೆ. ಅಂದ ಮೇಲೆ ನಾವು ಏನಂತ ನಂಬಬೇಕಂದ್ರೆ, ದೇವರ ಬಳಿಗೆ ಬಂದಿದ್ದೇನೆ, ದೇವರಿದ್ದಾನೆ, ನನ್ನ ಕಷ್ಟ ಪರಿಹಾರ ಮಾಡ್ತಾನೆ, ನನ್ನ ಚಿಂತೆಗಳಿಂದ ದೂರ ಮಾಡ್ತಾನೆ, ರೋಗದಿಂದ ವಾಸಿ ಮಾಡ್ತಾನೆ, ನಾನು ಮಾಡುವಂತ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಮಾಡ್ತಾನೆ, ಸಫಲತೆ ಕೊಡ್ತಾನೆ ಅಂತೇಳಿ ನಂಬುವುದು ಅವಶ್ಯ ರೀ. ಇದು ನಂಬಬೇಕು ನಾವು. ಏಮೇನ್. ಒಬ್ಬ ಸ್ನೇಹಿತನ ಮೇಲೆ ವಿಶ್ವಾಸ ಇಡ್ಲಿಲ್ಲ ಅಂದ್ರೆ ಸಾಹಸ ಮಾಡಕ್ಕಾಗಲ್ಲ, ರೈಟ್? ಇದು ಲೋಕ. ಒಬ್ಬ ಸ್ನೇಹಿತನ ಮೇಲೆ ವಿಶ್ವಾಸ ಇರ್ಲಿಲ್ಲ ಅಂದ್ರೆ ಸಾಹಸ ಮಾಡಕ್ಕಾಗಲ್ಲ. ನೀವು ಯೇಸು ಕ್ರಿಸ್ತನ ಮೇಲೆ ಭರವಸೆ ಇಡದೆ ಹೋದರೆ ಆತನ ಹತ್ರ ಸಾಹಸ ಮಾಡಕ್ಕಾಗಲ್ಲ ರೀ. ಆಮೇನ್. ಯಾಕೆ ಗೊತ್ತಾರೆ? ಆತನು ನಿಮ್ಮ ಮೇಲೆ ಭರವಸೆ ಇಟ್ಟಿದ್ದಾನೆ. ಗಮನ ಕೊಡ್ರಿ, ನಿಮ್ಮ ಮೇಲೆ ಎಂತ ಭರವಸೆ ಇಟ್ಟಿದ್ದಾನೆ ಗೊತ್ತದ್ರಿ? ಒಬ್ಬ ಏನಂದ್ರೆ ದೈವಶಾಸ್ತ್ರಜ್ಞ ಹೇಳ್ತಾನೆ, ಇವನ ವಾಕ್ಯದಲ್ಲಿ ಕೂಡ ಬರೆಯಲ್ಪಟ್ಟಿದೆ, ತನ್ನ ಪ್ರಾಣವನ್ನೇ ಕೊಟ್ಟು ನನ್ನನ್ನು ನಿನ್ನನ್ನು ಏನ್ ಮಾಡಿದನಂದ್ರೆ ಕ್ರಯಕ್ಕೆ ಕೊಂಡುಕೊಂಡನಂತೆ. ನನಗಾಗಿ ನಿನಗಾಗಿ ರಕ್ತ ಸುರಿಸನಂತಂದ ಮೇಲೆ ನಮ್ಮ ಒಳ್ಳೆತನ ಎಲ್ಲಿ ಬಂತ್ರಿ? ಇಲ್ಲಿ ನಮ್ಮ ರೂಪ ಎಲ್ಲಿ ಬರ್ತದ್ರಿ? ನಮ್ಮ ಹಣ ಆಸ್ತಿ ಎಲ್ಲಿ ಬರ್ತದ್ರಿ? ನಮ್ಮ ಸಂಪತ್ತು ಎಲ್ಲಿ ಬರ್ತದ್ರಿ? ನೇಮ್ ಅಂಡ್ ಫೇಮ್ ಎಲ್ಲಿ ಬರ್ತದ್ರಿ?